ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಖುಷಿ ವಿಚಾರ, ಬಹುಶೇಕಡ ರೇಷನ್ ಕಾರ್ಡಿನ ಅಪ್ಡೇಟ್ಸ್ಗಳಿಗಾಗಿ ಕಾಯ್ತಾ ಇದ್ದಂಥವರಿಗೆ ಗುಡ್ ನ್ಯೂಸ್ ಖಂಡಿತವಾಗ್ಲೂ ಇರುತ್ತೆ. ಆಲ್ಮೋಸ್ಟ್ ಇವಾಗ ಬರ್ತಾ ಇರುವಂತ ಒಂದಷ್ಟು ಇನ್ಫಾರ್ಮೇಶನ್ ಒಂದಿಗೆ ಸೋಮವಾರ ಇಲ್ಲ ಮಂಗಳವಾರ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶನ ಕೊಡ್ತಾ ಇದ್ದಾರೆ ಅಂತ ಹೇಳಿ ಎಲ್ಲ ಕಡೆ ನ್ಯೂಸ್ಗಳು ಬರ್ತಾ ಇರುವಂತದ್ದು. ಕಾದು ನೋಡೋಣ. ಸ್ವಲ್ಪ ಕ್ಲಾರಿಟಿ ಸಿಕ್ಕಿದ ತಕ್ಷಣ ನಾನು ವಿಡಿಯೋನ ಮಾಡಿ ಹಾಕ್ತೀನಿ. ಡಾಕ್ಯುಮೆಂಟೇಶನ್ಸ್ಗಳನ್ನ ರೆಡಿ ಮಾಡ್ಕೊಂಡ್ಬಿಡಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಕ್ಕೆ. ಯಾರ್ಯಾರು ಇದಕ್ಕೆ ಅರ್ಜಿನ ಸಲ್ಲಿಸ್ಬೋದು, ತಿದ್ದುಪಡಿಗೆ ಅವಕಾಶ ಕೊಡ್ತಿದಾರಾ ಅಥವಾ ಯಾರು ಇದಕ್ಕೆ ಹಾಕ್ಬೋದು ಅಂತ ಹೇಳಿ ಪ್ರತಿಯೊಂದರು ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ ನಿಮಗೆ. ಸೊ ಆ ಒಂದು ವಿಡಿಯೋಗೆ ದಯವಿಟ್ಟು ಕಾಯಿರಿ, ನಾನು ಕ್ಲಾರಿಫಿಕೇಶನ್ ಮಾಡಿಸ್ಕೊಂಡು ನಿಮಗೆ ಆದಷ್ಟು ಬೇಗ ಆ ವಿಡಿಯೋನ ನಿಮಗೆ ಕೊಡ್ತೀನಿ. ನೀವು ಡಾಕ್ಯುಮೆಂಟೇಶನ್ಸ್ನ ರೆಡಿ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳೋದಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ ರೇಷನ್ ಕಾರ್ಡಿನ ವಿಚಾರನೇ. ಬಟ್ ಇಲ್ಲಿ ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಪಟ್ಟಿ ಆಗಿರೋದು ಹೇಗೆ, ಕ್ಯಾನ್ಸಲೇಷನ್ ಯಾಕಾಗಿದೆ, ರೀಸನ್ ಏನು, ಯಾವಾಗ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ ಪಟ್ಟಿನ ಯಾವ ರೀತಿ ನೋಡೋದು ಅಂತ ಹೇಳಿ ನಾನು ನಿಮ್ಗೆ ಆಲ್ರೆಡಿ ವಿಡಿಯೋನ ಮಾಡಿ ಹೇಳಿದ್ದೀನಿ, ತೋರ್ಸು ಸಹ ಇದ್ದೀನಿ ನಾನು ನಿಮ್ಗೆ ಲೈವ್ ಎಕ್ಸಾಂಪಲ್. ಸೊ ಈಗ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿದ್ರೆ ಕ್ಯಾನ್ಸಲೇಷನ್ ಪಟ್ಟಿ ಆಗೋಯ್ತು, ಆದ್ರೆ ನಿಮ್ಗಳಿಗೆ ಮತ್ತೊಮ್ಮೆ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಇಲ್ಲ. ಸೊ ಒಂದ್ಸತಿ ನಿಮ್ದೇನಾದ್ರು ರಿಜೆಕ್ಟ್ ಆಗಿದೆ ಅಂತ ಹೇಳಿದ್ರೆ ಅದು ರಿಜೆಕ್ಟ್ ಆಗುತ್ತೆ. ಸೊ ನಿಮಗೆ ಮತ್ತೆ ಮತ್ತೆ ಅವಕಾಶ ಖಂಡಿತವಾಗ್ಲೂ ಸಿಗೋದಿಲ್ಲ. ಸೊ ನಿಮ್ಗೆ ಲೈಫ್ ಟೈಮ್ ಇವಾಗ B P L ration card ಸಿಗೋದಿಲ್ಲ. ಬಟ್ ಇಲ್ಲಿ ನೀವು ಎ ಪಿ ಎಲ್ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಕ್ಕೆ ನಿಮ್ಗೆ ಅವಕಾಶ ಇದೆ. ನಿಮ್ಗೆ B P L ration card cancel ಆಗಿರುವಂತ ಕಾರಣಗಳೇನು ಅಂತ ಹೇಳಿದ್ರೆ, ನೀವು ಟ್ಯಾಕ್ಸ್ ಪೇಯರ್ ಆಗಿರ್ತೀರಾ, ಸ್ವಂತ ಮನೆ ಇಟ್ಕೊಂಡಿರ್ತೀರಾ, ಹಾಗೆ ಕಾರ್ ಇಟ್ಕೊಂಡಿರ್ತೀರಾ, ಒಂದಷ್ಟು ರೂಲ್ಸ್ಗಳು ಖಂಡಿತವಾಗ್ಲೂ ಸರ್ಕಾರದಿಂದ ಕೊಟ್ಟಿದ್ರು. ಈ ರೂಲ್ಸ್ನೆಲ್ಲ ನೀವು ಪಾಲಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಆದ್ರೆ ನೀವು ಎ ಪಿ ಎಲ್ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬಹುದಾಗಿದೆ. ಆದ್ರೆ ಇವಾಗ ಸರ್ಕಾರದವರು ಫಸ್ಟ್ ಫೋಕಸ್ ಮಾಡ್ತಾ ಇರೋದು ಬಿ ಪಿ ಎಲ್ ಮತ್ತೆ ಅಂತ್ಯೋದಯ ಕಾರ್ಡ್ಗಳ ಮೇಲೆ. ಯಾಕಂದ್ರೆ ಇದಕ್ಕೆ ತುಂಬಾನೇ ಬೆಲೆ, I mean ತುಂಬಾನೇ ಬೇಡಿಕೆ ಇರೋದ್ರಿಂದ ನಿಮಗೆ ಫಸ್ಟ್ ಎ ಪಿ ಎಲ್ ಹಾಗೇನೆ ಬಿ ಪಿ ಎಲ್ ಹಾಗೆ ಅಂತ್ಯೋದಯ ಕಾರ್ಡ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ. ಎ ಪಿ ಎಲ್ ಕಾರ್ಡ್ ಅವ್ರಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಯಾವಾಗ ಅವಕಾಶ ಕೊಡ್ತಾರೆ ಅಂತ ಹೇಳಿ ನಾವು ಸ್ವಲ್ಪ ದಿನ ವೇಟ್ ಮಾಡಬೇಕು. ಫಸ್ಟ್ ಪ್ರಯಾರಿಟಿ ನಾನು ಹೇಳಿರೋ ಹಾಗೆ ಆ ಅಂತ್ಯೋದಯ ಹಾಗೇನೆ ಬಿ ಪಿ ಎಲ್ ಕೊಡ್ತಾ ಇದ್ದಾರೆ. ಸೊ ಎ ಪಿ ಎಲ್ಗೆ ಯಾವಾಗ ಅವಕಾಶ ಕೊಡ್ತಾರೆ ಅಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಅಪ್ಡೇಟ್ ಬಂದ ಕೂಡಲೇ. ಹಾಗೇನೆ ಇಲ್ಲಿ ಇನ್ನೊಂದು ವಿಚಾರ, ನೀವು ವೆಬ್ಸೈಟ್ ಮುಖಾಂತರ ಅಂದ್ರೆ ಆಹಾರ ವೆಬ್ಸೈಟ್ ಮುಖಾಂತರ ನಿಮ್ಮ ಒಂದು ರೇಷನ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೋಬಹುದು. If in case ನಿಮಗೆ ಮಿಸ್ ಆಗಿದೆ ಅಂತ ಹೇಳಿದ್ರೆ ಏನಿಲ್ಲ, ನೀವು ಅಲ್ಲಿ ಈ ಸ್ಟೇಟಸ್ ಅಂತ ಆಹಾರ ವೆಬ್ಸೈಟಿಗೆ ಹೋಗಿ ಈ ಸ್ಟೇಟಸ್ ಅಂತ ಈ ರೇಷನ್ ಕಾರ್ಡ್ ಸ್ಟೇಟಸ್ ಅಂತ ಇರುತ್ತೆ, ಅಲ್ಲಿ ಡಿ ಬಿ ಟಿ ಸ್ಟೇಟಸ್ ಅಂತ ಇರುತ್ತೆ, ಅಲ್ಲಿಗೆ ಹೋಗ್ತೀರಾ, ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕ್ತೀರಾ, ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ, ಒ ಟಿ ಪಿನ ಎಂಟರ್ ಮಾಡಿದ ತಕ್ಷಣ ನಿಮ್ಮ ಒಂದು ರೇಷನ್ ಕಾರ್ಡಿನ ಡ್ರಾಫ್ಟ್ ಓಪನ್ ಆಗುತ್ತೆ. ಇದನ್ನ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ಫ್ಯೂಚರ್ ಅಲ್ಲಿ ನಿಮಗೆ ರೇಷನ್ ಕಾರ್ಡ್ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ, ನನ್ನ ಹತ್ರ ಕಾರ್ಡ್ ಮಿಸ್ ಆಗಿದೆ ಅಂತ ಹೇಳಿದ್ರೆ ಈ ರೀತಿ ಕಾರ್ಡ್ಗಳು ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇದನ್ನ ಪಿ ಡಿ ಎಫ್ ಮುಖಾಂತರ ನೀವು ಡೌನ್ಲೋಡ್ ಮಾಡಿಕೊಂಡು ಯಾವತ್ತೂ ಒಂದು ಡಾಕ್ಯುಮೆಂಟೇಶನ್ಸ್ನ ನೀವು ಸೇಫ್ ಆಗಿ ಇಟ್ಕೋಬಹುದು. ಸೊ ಮುಂದಿನ ದಿನಗಳಲ್ಲಿ ಎ ಪಿ ಎಲ್ಗೆ ಯಾವಾಗ ಅರ್ಜಿನ ಸಲ್ಲಿಸೋದಕ್ಕೆ ಬಿಡ್ತಾರೆ ಅಂತ ಹೇಳ್ತೀನಿ. ಸೊ ನಾನು ಫಸ್ಟೇ ಹೇಳಿರೋ ಹಾಗೆ ಬಹುಶೇಕಡ ಸೋಮವಾರ ಇಲ್ಲ ಮಂಗಳವಾರ ನಿಮ್ಗೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಬರುವಂತ ಸಾಧ್ಯತೆಗಳು ಇದೆ. ಸೊ ಕಾಯ್ತಾ ಇರಿ ವಿಡಿಯೋಸ್ಗಳಿಗಾಗಿ, ಬೆಲ್ಲೈಕನ್ನ ಒತ್ತಿರಿ, ನೋಟಿಫಿಕೇಶನ್ಸ್ ನಿಮ್ಮ ಮೊಬೈಲ್ಗೆ ಖಂಡಿತವಾಗ್ಲೂ ಬರುತ್ತೆ. ವಿಡಿಯೋ ನೋಡಿಲ್ಲ ಸ್ಕಿಪ್ ಆಗಿದೆ ಅಂತ ಹೇಳಿದ್ರೆ. ಸೊ ಗುಡ್ ನ್ಯೂಸ್ ಒಂದಿಗೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.